ಸರ್, ಈ ಗ್ರಾಮ ಗ್ರಾಮ ಪಂಚಾಯತಿ ಟಿ ಪಿ ಜೆಡ್ ಪಿ ಒಮ್ಮೆ ನಡೆಸ್ಬೋದು ಮತ್ತು ಎರಡು ಟರ್ಮ್ ಒಮ್ಮೆ ಮುಗಿಲಿಕ್ಕೆ ಬರ್ತದೆ ಸರ್, ಹೆಂಗೆ?
ಇಲ್ಲ, ಹಾಗೇನಾದರೂ ಇದ್ದರೆ ಪ್ರಯತ್ನ ಮಾಡ್ಬೋದು.
ಒಮ್ಮೆ ಒಮ್ಮೆ ನಡೆಸ್ಬೋದು.
ಹಾಂ, ಬಟ್ ಇಲ್ಲ, ಅಕಸ್ಮಾತ್ ಆ, ಅದು ಆ ಆ ಅವಧಿ ಏನಾದರೂ ಕನ್ವರ್ಜ್ ಆಗ್ತಾ ಇದ್ದರೆ ಪ್ರಯತ್ನ ಮಾಡ್ಬೋದು. ಬಟ್ ಜನರಲಿ ಏನಾಗ್ತದೆ, ಕೆ ಯಾರೋ ಒಬ್ರು ಗ್ರಾಮ ಪಂಚಾಯತ್ನಲ್ಲಿ ಕೋರ್ಟಿಗೆ ಹೋಗಿರ್ತಾರೆ, ಕ್ಯಾಟಗರಿ ಕೋರ್ಟಿಗೆ ಹೋಗಿರ್ತಾರೆ, ವಿಳಂಬ ಆಗಿರ್ತದೆ. ಸೊ ಸ್ವಲ್ಪ ಕಷ್ಟ ಆಗ್ಬೋದು.
ಸರ್.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number nine zero three six two eight seven two seven zero ಮತ್ತು double nine eight zero two three four three seven zero.